ಹಲೋ ನನ್ನ beautiful family members, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಈವ್ನಿಂಗಿಂದ ನೈಟ್ವರೆಗೂ ನಮ್ಮ ರೂಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತಾ ಒಂದೊಳ್ಳೆ ಟಾಪಿಕ್ ಬಗ್ಗೆ ಕೂಡ ಮಾತಾಡ್ತೀನಿ. ಆ್ಯಕ್ಚುಲಿ ಆ ಟಾಪಿಕ್ ಯಾಕೆ ಬಂತು ಅಂತ ಕೂಡ ನಿಮಗೆ ಈ ವಿಡಿಯೋ ಕಂಟಿನ್ಯೂ ಅಲ್ಲೇ ಗೊತ್ತಾಗುತ್ತೆ. ಹಾಗೇನೆ ತುಂಬ ಜನ ಕೇಳ್ತಾ ಇದ್ರಿ ಡೇಟ್ ಸಿರಪನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡಿ ಅಂತ. ಸೊ ಈ ವಿಡಿಯೋನಲ್ಲಿ ಅದನ್ನು ಕೂಡ ನೋಡ್ತೀರಾ. ಇನ್ನು ಈವ್ನಿಂಗು ಮನೆ ಹತ್ರ ಕುರಿಗಳೆಲ್ಲ ಬಂದಿದ್ವು, ಅದನ್ನು ತೋರ್ಸೋದಕ್ಕೆ ಅಂತ ಅಶ್ವಿನನ್ನ ಹೊರಗಡೆ ಕರ್ಕೊಂಡು ಬಂದಿದ್ದೆ. ಹಾಗೇನೆ ಅದ್ರ ಜೊತೆ ಅಚ್ಚು ಕೂಡ ಅಲ್ಲೇ ಆಟ ಆಡ್ತಾ ಇದ್ದ. ಹಾಗಾಗಿ ಅಚ್ಚು ಮತ್ತು ಅಶ್ವಿನ್ ಇಬ್ರದ್ದು ಟೈಮ್ ಕೂಡ ಚೆನ್ನಾಗಿ ಸ್ಪೆಂಡ್ ಆಯಿತು.
Pikachu, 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 Pikachu,
evening ಟೈಮಲ್ಲಿ ಮನೆ ಹತ್ರ ಇರುವಂಥ ಮಕ್ಕಳು ಅಶ್ವಿನ ಆಟ ಆಡ್ಸೋಕ್ಕೆ ಅಂತ ಬರ್ತಾರೆ.
Pikachu.
ಸೊ ಅವರಿಬ್ಬರು ಆಟ ಆಡ್ತಾ ಇರೋದನ್ನು ಅಶ್ವಿನ್ ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾ ಇದ್ದಾನೆ ನೋಡಿ. ಇನ್ನು ಅವ್ರು ಹೋದ ತಕ್ಷಣವೇ ಅವ್ರು ಹಿಂದೆ ಹಿಂದೆ ಹೋಗೋದಕ್ಕೆ ಕೂಡ ಶುರು ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಇವಾಗ ಒಂದು 2-3 ಡೇಸ್ ಆಯಿತು, ಮನೆ ತುಂಬ ಓಡಾಡ್ತಾ ಇದ್ದಾನೆ, ತುಂಬ ಖುಷಿ ಆಗುತ್ತೆ. ಅದ್ರ ಜೊತೆಗೆ ಹೆದರಿಕೆ ಕೂಡ ಆಗುತ್ತೆ. ಯಾಕೆ ಅಂದರೆ ಕೆಳಗಡೆ ಯಾವ ಸಾಮಾನು ಕೂಡ ಇಡೋ ಹಾಗಿಲ್ಲ, ಎಲ್ಲದನ್ನು ಕಿತ್ತಿ ಕಿತ್ತಿ ಹಾಕ್ತಾ ಇರ್ತಾನೆ. ಸೊ ಇವಾಗ ಅವ್ರು ಹೋದ್ರಲ್ವ, ಅವ್ರ ಜೊತೆನೆ ಅವರನ್ನು ನೋಡೋದಕ್ಕೆ ಅಂತ ಹಿಂದೆ ಹಿಂದೆ ಹೋಗ್ತಾ ಇದ್ದ. ಸೊ ನಾವ್ ಅನ್ಕೊಂಡ್ವಿ ಸುಮ್ಮನೆ ಹೋಗ್ತಾನೆ, ಅಲ್ಲೇ ಸ್ಟಾಪ್ ಆಗ್ತಾನೆ ಅಂತ. ಬಟ್ ಅಲ್ಲೇನೆ ಇನ್ನೊಂದು ಖುಷಿ ವಿಷಯ ಕೂಡ ನಡೀತು. ಸೊ ಫಸ್ಟ್ ಟೈಮು ಅಶ್ವಿನು ಹೊಸ್ಲನ್ನ ದಾಟ್ದ. ಆ್ಯಕ್ಚುಲಿ ಅಚ್ಚು ಹೊರಗಡೆ ಡ್ರಾಯಿಂಗ್ ಮಾಡ್ತಾ ಕೂತಿದ್ದ. ಸೊ ಡ್ರಾಯಿಂಗ್ ಪೇಪರನ್ನು ಎಳೆಯೋದಕ್ಕೆ ಬಂದು ಅವನು ಕೂಡ ಹೊಸ್ಲು ದಾಟ್ದಂಗಾಯ್ತು. ಸೊ ಈವ್ನಿಂಗ್ ವ್ಲಾಗನ್ನು ಶೂಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲೇ ಇದು ಒಂದು ಖುಷಿ ವಿಷಯ ಕೂಡ ಇತ್ತಲ್ವ, ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಆ್ಯಕ್ಚುಲಿ ಅವನು ಇನ್ನೊಂದು ಮೈಲ್ ಸ್ಟೋನನ್ನು ರೀಚ್ ಆದಲ್ವ, ಅದೇ ಖುಷಿ. ಏನಿದು ಮೈಲ್ ಸ್ಟೋನ್ ಅಂದರೆ, ಮಗು ಹುಟ್ಟಿದಾಗಿಂದ ಒಂದು ವರ್ಷ ಆಗೋವರೆಗೂ ಅದಕ್ಕೆ ಆಗಿರುವಂಥ ಒಂದು ಸ್ಪೆಸಿಫಿಕ್ ಟೈಮ್ ಇರುತ್ತೆ. ಅಂದರೆ ಕುತ್ಕೊಳ್ಳೋದಕ್ಕೆ, ನಿಂತ್ಕೊಳ್ಳೋದಕ್ಕೆ, ಓಡಾಡೋದಕ್ಕೆ, ಊಟ ಮಾಡೋದಕ್ಕೆ, ಇದೆಲ್ಲದನ್ನು ಕೂಡ ಅವರು ಮಂತ್ ಬೈ ಮಂತ್ ರೀಚ್ ಆಗ್ತಾ ಹೋಗ್ತಾರೆ. ಸೊ ಇದಕ್ಕೇನೆ ಮೈಲ್ ಸ್ಟೋನ್ ಅಂತ ಕರಿತೀವಿ. ಸೊ ಇದನ್ನು ಮಗು ಕರೆಕ್ಟಾಗಿ ಕರೆಕ್ಟ್ ಟೈಮಿಗೆ ಮಾಡ್ತಾ ಇದೆ ಅಂದರೆ ತಂದೆ ತಾಯಿಗೆ ಅದಕ್ಕಿಂತ ಬೇರೆ ಖುಷಿ ಏನು ಬೇಕಲ್ವಾ? ಮಗು ಹುಟ್ಟಿದ ಮೇಲೆ ನಮ್ಗೆ ಎಷ್ಟು ಖುಷಿ ಆಗಿರುತ್ತೆ ನಿಜ ಅಲ್ವಾ? ಅದೇ ಥರ ಪ್ರತಿಯೊಂದು ಮೈಲ್ ಸ್ಟೋನನ್ನು ಅದು ರೀಚ್ ಆದಾಗ ಇನ್ನಷ್ಟು ಜಾಸ್ತಿ ಖುಷಿ ಆಗುತ್ತೆ.
ಆದರೆ ಮಗು ಹುಟ್ಟಿದಾಗಿಂದ ಪ್ರತಿ ಮಂತು ಕೂಡ ಪೇರೆಂಟ್ಸ್ ಆಗಿರುವಂಥ ನಾವು, ಅಂದರೆ ತಂದೆ ತಾಯಿಗಳು, ಮಗು ಕರೆಕ್ಟಾಗಿ ಅದರ ಮೈಲ್ ಸ್ಟೋನನ್ನು ರೀಚ್ ಆಗ್ತಾ ಇದೆಯೋ ಇಲ್ವೋ ಅಂತ ಕರೆಕ್ಟಾಗಿ ನೋಡ್ಕೋಬೇಕು. ಕೆಲವೊಂದು ಸಾರಿ ಬೇಗ ಆಗ್ಬೋದು, ಬಟ್ ಲೇಟಾಗಿ ಆಗ್ತಾ ಇದೆ ಅಂದರೆ ಅದಕ್ಕೆ ಏನು ರೀಸನ್ ಅಂತ ಹೇಳಿ ತಿಳ್ಕೊಳ್ಳೋದು ಅಷ್ಟೇ ಮುಖ್ಯ ಆಗಿರುತ್ತೆ.
ಹರಿತಾನೆ ಗಾಳಿನ.
ಸೊ ನಾನಿಲ್ಲಿ ಬೇಬಿ ಡೆವಲಪ್ಮೆಂಟ್ ಸ್ಟೇಜ್ ಚಾರ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಯಾವ ಸ್ಟೇಜ್ನಾದರೂ ಆಗಿರಲಿ, ಮಗು 15 ದಿನ ಮುಂಚೆ ಮಾಡ್ತಾ ಇದೆ ಅಂದರೆ ವೆಲ್ ಆ್ಯಂಡ್ ಗುಡ್, ತುಂಬಾ ಖುಷಿ. ಬಟ್ ಡಿಲೇ ಆಗ್ತಾ ಇದೆ ಅಂದಾಗ ಮನೇಲಿರೋರು ಹೇಳ್ತಾರೆ, ಏ ಇಲ್ಲ ಲೇಟ್ ಆಗತ್ತೆ ಬಿಡು, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ. ಸೊ ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳ್ದೇನೆ ನಿಮ್ಮ ಮಗು ಡಿಲೇ ಯಾಕೆ ಮಾಡ್ತಾ ಇದೆ ಅಂತ ಹೇಳಿ ಕರೆಕ್ಟಾಗಿ ರೀಸನ್ ತಿಳ್ಕೊಳ್ಳೋದು ಮುಖ್ಯ ಅಲ್ವಾ. ಹಾಗಾಗಿ ಎಕ್ಸ್ಪರ್ಟ್ಗಳ ಸಜೆಷನ್ ತಗೊಳ್ಳೋದು ಈ ಟೈಮಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ವೇಟ್ ಮಾಡಿ 1 ಅಥವಾ 1.5 ತಿಂಗಳವರೆಗೂ, ಬಟ್ ಅದಕ್ಕಿಂತ ಜಾಸ್ತಿ ಬೇಡ. ಆದಷ್ಟು ಬೇಗ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ಏನು ಕರೆಕ್ಟಾಗಿರುವಂಥ ರೀಸನ್ ಅಂತ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇವತ್ತು ನಾರ್ಮಲಾಗಿ ಹಂಗೇನೆ ಈವ್ನಿಂಗ್ ವ್ಲಾಗ್ನ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಆದರೆ ಇವತ್ತು ನಮ್ಮ ಅಶ್ವಿನ್ ಗುಂಡೊಂದು ವಿಶೇಷ, ಹೊಸಲು ದಾಟ್ಬಿಟ್ಟ ಫಸ್ಟ್ ಟೈಮು. ಸೊ ಪೂಜೆ ಮಾಡ್ಬೇಕು ಇವಾಗ. ಇನ್ನು ಗೊತ್ತಲ್ವಾ, ಹೊಸಲು ದಾಟೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಎಷ್ಟು ಅವನ್ನ ಹಿಡಿಬೇಕು ಅಂತ. ಇನ್ಮೇಲೆ ನಮ್ಮ ಸರ್ಕಸ್ಸು ಸ್ಟಾರ್ಟ್ ಆಗುತ್ತೆ ಅಲ್ವಾ ಚಿನ್ನಗುಂಡ? ಬರೀ ಓಡಾಡೋದೇ ಓಡಾಡೋದು, ಎಲ್ಲ ಕಡೆ ಓಡಾಡೋದು. ಮನೇಲಿ ಕೆಳಗಿಟ್ಟು ಈಗ 2 ದಿನ ಆಯಿತು ಅಷ್ಟೇ ಅವನೀಗ ಈ ಥರ ಓಡಾಡೋಕ್ಕೆ ಶುರು ಮಾಡಿ. ಮನೇಲಿ ಏನೇನು ಕೆಳಗಡೆ ಸಿಗುತ್ತೋ ಎಲ್ಲದನ್ನು ಬಾಯಲ್ಲಿ ಹಾಕೊಳ್ತಾ ಇದ್ದಾನೆ. ಪೇಪರ್ ಅಂತೂ ಸಿಗಂಗೆ ಇಲ್ಲ, ಅಷ್ಟು ಖುಷಿ ಅವನಿಗೆ. ಪೇಪರ್ ಸಿಕ್ಬಿಟ್ರೆ ಅದನ್ನು ಹಾಕಿ ಕಿತ್ತಾಡಿ ಬಾಯಲ್ಲಿ ಇಟ್ಕೊಳ್ಳೋಕೆ ನೋಡ್ತಾ ಇರ್ತಾನೆ. ಅಲ್ಲಮ್ಮ ಅಲ್ಲಮ್ಮ. ಅಮ್ಮ ನಿದ್ದೆ ಬಂತು. ಇನ್ನು ಈವ್ನಿಂಗು ಅಚ್ಚು ಡ್ಯಾನ್ಸ್ ಕ್ಲಾಸಿಗೆ ಹೋದ್ಮೇಲೆ ಹೊಸಲು ಮೇಲೆ ಅಶ್ವಿನನ್ನು ಕೂರಿಸಿ ಪೂಜೆ ಮಾಡಿದ್ದು. ಈ ರೀತಿ ಹೊಸಲು ದಾಟಿದಾಗ ನಮ್ಮ ಕಡೆ ಎಲ್ಲ ಈ ರೀತಿಯಾಗಿ ಪೂಜೆ ಮಾಡ್ತೀವಿ. ಸೊ ನೀವು ಕೂಡ ಇದೇ ಥರ ಮಾಡ್ತೀರಾ ಅನ್ನೋದಾದರೆ ಕಮೆಂಟ್ ಮಾಡಿ. ಗೊತ್ತಿಲ್ಲ, ಒಂದೊಂದು ಊರಲ್ಲಿ ಒಂದೊಂದು ಥರ ಇರುತ್ತಲ್ವ ಪದ್ಧತಿಗಳು. ಇಲ್ಲಿ ಹಾವೇರಿ ಸೈಡಲ್ಲಿ ಈ ಥರ ಮಾಡ್ತೀವಿ.
ಹಾಗೆ ತುಂಬ ಜನ ಕೇಳ್ತಾ ಇದ್ರಿ dates syrup ಹೇಗೆ ಮಾಡೋದು ಅಂತ ತೋರಿಸ್ಕೊಡಿ ಅಂತ. ಆ್ಯಕ್ಚುಲಿ ಫಸ್ಟ್ ಮಾಡಿದ್ದು ಇನ್ನೂ ಸ್ವಲ್ಪ ಉಳ್ದಿತ್ತಲ್ವ, ಹಾಗಾಗಿ ಇನ್ನೊಂದು ಸಾರಿ ಮಾಡೋದಕ್ಕೆ ಅದು ಖಾಲಿ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೊ ಹಾಗಾಗಿ ಡಿಲೇ ಆಯಿತು, ಸಾರಿ ಫಾರ್ that. And ಇವಾಗ ನಾನು ಡೇಟ್ ಸಿರಪ್ಪನ್ನು ಮಾಡ್ತಾ ಇರೋಂಥದ್ದು. ಸೊ ಫಸ್ಟು ಡೇಟ್ಸನ್ನು ಈ ರೀತಿ ಕಟ್ ಮಾಡಿ ಅದ್ರ ಒಳಗಡೆ ಇರುವಂಥ ಬೀಜನ ತೆಗೆದ್ಬಿಡಬೇಕು. ಸೊ ಚಿಕ್ಕದಾಗಿ ಬೇಕಿದ್ರೂ ಕಟ್ ಮಾಡ್ಕೋಬೋದು, ಅಥವಾ ಒಂದರಲ್ಲಿ 2 ಅಥವಾ 3 ಪೀಸ್ನ ಈ ರೀತಿ ಮಾಡ್ಕೋಬೋದು. ಸೊ ಒಟ್ಟಿನಲ್ಲಿ ಅದ್ರ ಮೇಲ್ಗಡೆ ಇರುವಂಥ ತುಂಬು ಮತ್ತು ಅದ್ರೊಳಗಡೆ ಇರುವಂಥ ಬೀಜ ಎರಡನ್ನೂ ಕೂಡ ನೀಟಾಗಿ ತೆಗಿಬೇಕು. ತೆಗೆದು ಅದನ್ನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ನೆನೆಯೋದಕ್ಕೆ ಬಿಡಬೇಕು. ಇಲ್ಲ ನಾವು ಎಮರ್ಜೆನ್ಸಿ ಇವಾಗಲೇ ಮಾಡಬೇಕು ಅಂದರೆ ನಾರ್ಮಲ್ ತಣ್ಣೀರು ಹಾಕೋ ಬದಲು ಬಿಸಿ ಇರುವಂಥ ನೀರನ್ನ ಇದಕ್ಕೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗತ್ತೆ. ಇಲ್ಲ ಅಂದರೆ ತಣ್ಣೀರನ್ನು ಹಾಕಿ 3ರಿಂದ 4 ಗಂಟೆವರೆಗೂ ಈ ಖರ್ಜೂರ ನೀಟಾಗಿ ನೆನಿಬೇಕು. ನೆಂದಿರೋಂಥ ಖರ್ಜೂರನ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಸಣ್ಣಕ್ಕೆ ಪೇಸ್ಟ್ ಥರ ಮಾಡ್ಕೋಬೇಕು. ಇದೇ ಪ್ರೊಸೀಜರ್ನ ನಾವು ಉತ್ತುತ್ತಿಯಲ್ಲೂ ಕೂಡ ಮಾಡ್ಬೋದು, ಬಟ್ ಅದು ಸ್ವಲ್ಪ ಹಾರ್ಡ್ ಇರುತ್ತಲ್ವ, ಕಷ್ಟ ಆಗುತ್ತೆ. ಖರ್ಜೂರ ಆದರೆ ಮೆತ್ತಗಿರೋದ್ರಿಂದ ಸಿರಪ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟ್ ವೈಸು ಕೂಡ ಚೆನ್ನಾಗಿರುತ್ತೆ. ಸೊ ಮಾಡ್ಕೊಂಡಿರುವಂಥ ಪೇಸ್ಟಿಂದ ಅದರ ಪೂರ್ತಿ ರಸನ ತಗೋಬೇಕು. ಸೊ ಬಟ್ಟೆನಲ್ಲಿ ಹಾಕಿ ನೀಟಾಗಿ ಹಿಂಡ್ಕೋಬೋದು, ಅಥವಾ ಈ ರೀತಿ ಒಂದು ಸ್ಟ್ರೈನರಲ್ಲೂ ಕೂಡ ಮಾಡ್ಕೋಬೋದು. ಇದನ್ನು ಈ ರೀತಿ ಸೋಸ್ಕೊಳ್ಳುವಾಗ ಅಥವಾ ಪೇಸ್ಟ್ ಮಾಡ್ಕೊಳ್ಳುವಾಗ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅನಿಸಿದ್ರೆ ಆ್ಯಡ್ ಮಾಡ್ಕೋಬೋದು. ಎನಿವೇ ಇದನ್ನು ನಾವು ಆಮೇಲೆ ಚೆನ್ನಾಗಿ ಕುದಿಸೋದ್ರಿಂದ ಅದರಲ್ಲಿರುವಂಥ ನೀರೆಲ್ಲ ಹಿಂಗೋಗುತ್ತೆ. ಸೊ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಇದನ್ನು ಬೇಯಿಸಬೇಕು. ಮಿನಿಮಮ್ ಅಂದರೆ ಒಂದು 15 to 20 minutes ಇದು ತಗೊಳುತ್ತೆ. ಸೊ ಇದರಲ್ಲಿರುವಂಥ ನೀರು ಅರ್ಧದಷ್ಟು ಕಡಿಮೆ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕುದಿಸ್ಬೇಕು. ಹಾಗೆ ಕುದಿಸುವಾಗ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಚೆನ್ನಾಗಿ ಕುದ್ದ ನಂತರ ಇದನ್ನು ಒಂದು 3ರಿಂದ 4 ಗಂಟೆ ತಣ್ಣಗಾಗೋದಕ್ಕೆ ಬಿಡಬೇಕು. ಸೊ ತಣ್ಣಗಾದ್ಮೇಲೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ನಾರ್ಮಲಾಗಿ ಜೇನುತುಪ್ಪ ಯಾವ ಥರ ಇರುತ್ತೋ ಇದು ಕೂಡ ಅದೇ ಥರನೇ ಇರುತ್ತೆ, ಹಾಗೆ ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಇವಾಗ ರೆಡಿ ಆಗಿರುವಂಥ ಈ dates syrup ನ್ನು ಒಂದು ಗ್ಲಾಸ್ ಕಂಟೈನರ್ನಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ 15ರಿಂದ 20 ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಆದಷ್ಟು ಪ್ಲಾಸ್ಟಿಕ್ ಡಬ್ಬಗಳನ್ನು ಯೂಸ್ ಮಾಡೋ ಬದಲು ಈ ರೀತಿ ಗ್ಲಾಸ್ ಕಂಟೈನರ್ನ ಯೂಸ್ ಮಾಡಿ. ಇನ್ನು ನಮ್ಮ ಹತ್ರ ಫ್ರಿಡ್ಜ್ ಇಲ್ಲ, ಹೊರಗಡೆ ಹೇಗೆ ನಾವು ಇದನ್ನು ಸ್ಟೋರ್ ಮಾಡ್ಬೋದು ಅನ್ನೋದಾದರೆ, ಈ ರೀತಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಆ ನೀರಿನಲ್ಲಿ ಈ dates syrup ಇರುವಂಥ ಗ್ಲಾಸ್ ಕಂಟೈನರ್ನ ಇಟ್ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ 5ರಿಂದ 6 ದಿನದವರೆಗೂ ಈ ಡೇಟ್ ಸಿರಪನ್ನು ಸ್ಟೋರ್ ಮಾಡಿ ಇಡ್ಬೋದು. ಸೊ ಇದಕ್ಕಿಂತ ಜಾಸ್ತಿ ಬೇಡ, ಯಾಕೆಂದರೆ ಹಾಳಾಗೋ ಚಾನ್ಸಸ್ ಇರುತ್ತೆ, ಮಗು ಹೆಲ್ತ್ಗೆ ಅಷ್ಟಾಗಿ ಒಳ್ಳೆಯದಲ್ಲ.
ಸೊ ಈ ರೀತಿ ಇಟ್ಟಾಗ 2 ಅಥವಾ 3 ದಿನ ಆದಮೇಲೆ ನೀವು ಮಗುಗೆ ಈ ಸಿರಪನ್ನು ಕೊಡೋದಕ್ಕಿಂತ ಮುಂಚೆ ಟೇಸ್ಟನ್ನು ಒಂದ್ಸಾರಿ ಚೆಕ್ ಮಾಡಿ ಆಮೇಲೆ ಕೊಡೋದು ತುಂಬಾ ಒಳ್ಳೆಯದು. ಇನ್ನು ಮಕ್ಕಳಿಗೆ ಅಂತ ಈ ರೀತಿ ಏನೇ ನಾವು ರೆಡಿ ಫುಡ್ಡನ್ನು ಪ್ರಿಪೇರ್ ಮಾಡಿದ್ರು ಕೂಡ ಜಸ್ಟ್ ಒಂದು ವಾರಕ್ಕೆ ಅಥವಾ 15 ದಿನಕ್ಕೆ ಆಗೋಷ್ಟಷ್ಟೇ ಪ್ರಿಪೇರ್ ಮಾಡ್ಕೋಬೇಕು. ಒಂದು ತಿಂಗಳಿಗೆಲ್ಲ ಆಗೋಷ್ಟು ಬೇಡ. ಯಾಕೆಂದರೆ ಫ್ರೆಶ್ ಆಗಿ ನಾವು ಪ್ರಿಪೇರ್ ಮಾಡಿ ಕೊಟ್ಟಷ್ಟು ಮಕ್ಕಳ ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ನಾನು dates syrup ಎಲ್ಲ ಮಾಡಿ ಮುಗಿಸಿದ್ಮೇಲೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಕೆಲಸ ಕೂಡ ಇತ್ತು. ಅಶ್ವಿನ ಮಲಗಿಸ್ತಾನೆ ಅದನ್ನು ಕೂಡ ಮಾಡಿಕೊಂಡೆ. ಅದಾದಮೇಲೆ ನೈಟು ಊಟ ಮಾಡಿ ಮಲ್ಗೋದ್ಕಿಂತ ಮುಂಚೆ ಅಡುಗೆ ಮನೆ ಕ್ಲೀನಾಗಿಬಿಟ್ರೆ ಬೆಳಿಗ್ಗೆ ಎದ್ದಾಗ ಮೈಂಡ್ ಫ್ರೆಶ್ ಆಗಿರುತ್ತೆ. ಸೊ ನಮ್ಮ ಕೆಲಸನೂ ಕೂಡ ಬೇಗ ಬೇಗ ಆಗತ್ತೆ. ಇನ್ನು ಅಶ್ವಿನ್ ಮಲಗಿದ ಅಂತ ಅಂದರೆ ನೈಟ್ ಪೂರ್ತಿ ಹಾಗೆ ಮಲಗಲ್ಲ. 8 ಗಂಟೆಗೆ ಮಲಗಿದ್ರೆ ಮತ್ತೆ 9 ಗಂಟೆಗೆ ಏಳ್ತಾನೆ. ಅದ ಎದ್ದಾದಮೇಲೆ ಮತ್ತೆ ಅಚ್ಚು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಅಗೇನ್ ಅವನು ಮಲಗೋದು 10:30 ಅಥವಾ 11 ಗಂಟೆ ಆಗತ್ತೆ.
ಮೂಗಿಗೆಲ್ಲ ಬೇಡ.
ಸೊ ಇವತ್ತಿನ ಈ ವ್ಲಾಗು ಇಷ್ಟೇ. ನಮ್ಮ ರಾ ಈವ್ನಿಂಗ್ ರೂಟೀನ್ ಹೇಗಿರುತ್ತೆ ನೈಟ್ವರೆಗೂ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆಯೇ ಬೇಬಿ ಮೈಲ್ ಸ್ಟೋನ್ ಬಗ್ಗೆ ಕೂಡ ನನಗೆ ತಿಳಿದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ಇನ್ಫಾರ್ಮೇಷನು ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಯೂಸ್ ಆಗುತ್ತೆ, ಹಾಗೆ ಇಷ್ಟ ಕೂಡ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ನ ಕೊಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನೆಕ್ಸ್ಟ್ ಟೈಮ್ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮಿಸ್ ಮಾಡದೆ ನನ್ನ ವಿಡಿಯೋನ ನೀವು ನೋಡಬಹುದು. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಬೋದು, ಅದರ ಐಡಿನ ಮೇಲ್ಗಡೆ ಕೊಟ್ಟಿದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಅಥವಾ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye and take care.